ಪರ್ಸೆಂಟ್ ದಲಿತರು ಈ ಪ್ರದೇಶದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಅವ್ರಿಗೆ ದಲ್ಲಾಳಿಗಳಿಂದ ನಿಮಗೆ ಅಕ್ವರಿ ಆಗಲ್ಲ, ಇದು ಸುಳ್ಳು ಮಾಹಿತಿ ಕೊಟ್ಟು ಕೆಲವರು ಆಗಲೇ ಮೊನ್ನೆ ತಾನೇ ತಮ್ಮ ಮುಂದೆ ಪ್ರತಿ ಪತ್ರಿಕಾಗೋಷ್ಠಿ ಮಾಡಿದ್ದಾರೆ. ಅವ್ರಿಗೆ ನಾವು ತಿಳ್ಕೊಡ್ತೀವಿ. ನಿಜವಾದ ದಲಿತ ಬಂಧುಗಳಾಗಿದೆ. ಉದಾಹರಣೆಗೆ ನಮ್ಮ ಪ್ರಕಾಶ್ ಟಿ ಪಿ ಸದಸ್ಯರಾಗಿದ್ದರು. ಆ ಪ್ರದೇಶದಲ್ಲಿ ಮತ ಪಡೆದು ಗೆದ್ದಂಥ ವ್ಯಕ್ತಿ. ಅಂಥವರೇ ಹೋಗಿ ಈ ರಿಯಲ್ ಎಸ್ಟೇಟ್ ದಂಧೆ ಇದ್ದು ಇದನ್ನು ನಿಲ್ಲಿಸಬೇಕು ಅಂತ ಒಂದು ಕಡೆ ಹೇಳ್ತಾರೆ, ಒಂದು ಕಡೆ ಹೆಚ್ಚಿಗೆ ಹಣ ಕೊಡಲಿ ಅಂತ ಇನ್ನೊಂದು ಕಡೆ ಹೇಳ್ತಾರೆ ಹಿಂಭಾಗದಿಂದ. ಅದನ್ನು ದಯಮಾಡಿ ಇಂಥ ನಿಜವಾಗ್ಲೂ ದಲಿತರಿಗೆ ಆ, ನೀವು ಬೆಂಬಲ ನೀಡೋದಾದರೆ ನೀವು ದಯಮಾಡಿ ಇಂಥ ಆ, ಗೊತ್ತಿಲ್ದೇ ಎದುರಿಸಿ ರೈತರಿಗೆ ಅಗ್ರಿಮೆಂಟ್ ಹಾಕೊಳ್ಳೋದು ಅಂತ ಇಂಥದ್ದು ಮಾಡಬಾರ್ದು ಅಂತ ಈ ಮೂಲಕ ಅವ್ರಿಗೆ ತಿಳ್ಕೊಳ್ತೀನಿ. ಜೊತೆಗೆ ಪ್ರಾಧಿಕಾರಕ್ಕೆ ನಾವು ಒಂದು ವಿಶೇಷ ನಮ್ಮ ಏನು ಹತ್ತಿರ ಇರ್ತದಲ್ಲ, ಆ ಪ್ರದೇಶದಲ್ಲಿ ನಮಗೆ ಅಂಬೇಡ್ಕರ್ ಒಂದು ಪಾರ್ಕ್ ಅಂತ ಮಾಡಬೇಕು, ಒಂದು ಸ್ಟ್ಯಾಚ್ಯೂ ನಿಲ್ಲಿಸಬೇಕು. ಆ ಪಾರ್ಕಲ್ಲಿ ಎಲ್ಲ ಸಾರ್ವಜನಿಕರು ವಾಕಿಂಗ್ ಮಾಡೋಕ್ಕೆ ಇದಕ್ಕೆ ಅನುಕೂಲ ಆಗುತ್ತೆ. ಆ ಪ್ರದೇಶದಲ್ಲಿ ದಯಮಾಡಿ ನಮಗೆ ಅಂಬೇಡ್ಕರ್ ಪಾರ್ಕ್ ಅಂತ ಒಂದು ನಿರ್ಮಾಣ ಮಾಡಬೇಕು. ಜೊತೆಗೆ ಈ ಏನು ದಲಿತರಿಗೆ ನಮ್ಮ ಈ ಐದು ಗುಂಟೆ ಹತ್ತು ಗುಂಟೆ ಇರೋರು ಅವ್ರು ಖಾತೆ ಮಾಡಿಸ್ಕೊಳಕ್ಕಾಗಲ್ಲ, ಕೋಡಿ ಮಾಡಿಸ್ಕೊಳಕ್ಕಾಗಲ್ಲ. ಜೊತೆಗೆ ಕೆಲವರು ಹಕ್ಕುಪತ್ರನೇ ಇನ್ನೂ ಕೊಟ್ಟಿಲ್ಲ, ಹಣ ಕಟ್ಟಿದ್ದಾರೆ. ಅಂಥವ್ರಿಗೆಲ್ಲ ನೀವು ನೀವೇ ನಿಂತು ಮಾಡ್ಕೋಬೇಕು, ಯಾವುದೇ ದಲ್ಲಾಳಿ ಮುಖ ಮಾಡಬಾರ್ದು ಅಂತ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಹಾಂ.